Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಗ್ನಲ್ನಲ್ಲಿ ಭಿಕ್ಷಾಟನೆ ಮಾಡ್ತಾ ಇದ್ದ ವ್ಯಕ್ತಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಬೆಳಗಾವಿ ನಗರದ ಕೃಷ್ಣದೇವರಾಯ ವೃತ್ತದಲ್ಲಿ ಘಟನೆ ನಡೆದಿರೋದು. ಸಿಸಿಟಿವಿ ಕ್ಯಾಮೆರಾದಲ್ಲಿ ಅಪಘಾತದ ವಿಡಿಯೋ ಸೆರೆ ಸಿಕ್ಕಿದೆ. ಸಿಗ್ನಲ್ ಬಿಡ್ತಾ ಇದ್ದಂತೆ ಲಾರಿ ಮುಂದೆ ಚಲಾಯಿಸಿದ ಚಾಲಕ ಲಾರಿಯ ಮುಂದಿನ ಚಕ್ರದಡಿ ಸಿಲುಕಿ ಭಿಕ್ಷುಕ ಸಾವನ್ನಪ್ಪಿರುವಂತದ್ದು. ಅಪರಿಚಿತ ಭಿಕ್ಷುಕನ ಗುರುತು ಪತ್ತೆಯನ್ನ ಮಾಡ್ತಾ ಇದ್ದಾರೆ ಸದ್ಯ ಪೊಲೀಸರು. ಲಾರಿ ಚಾಲಕನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಭಿಕ್ಷಾಟನೆಯ ಸಂದರ್ಭದಲ್ಲಿ ಒಂದು ಅಪಘಾತ ಸಂಭವಿಸಿದೆ. ನೀವು ಸಿಸಿಟಿವಿ ದೃಶ್ಯವನ್ನು ಗಮನಿಸಿದ್ರೆ ಗೊತ್ತಾಗತ್ತೆ. ಭಿಕ್ಷಾಟನೆಯನ್ನ ಮಾಡಿಕೊಂಡು ರೋಡ್ ಕ್ರಾಸ್ ಮಾಡ್ತಾ ಇದ್ರು, ಸಿಗ್ನಲ್ ಬಿದ್ದಿದೆ, ಲಾರಿ ಚಾಲಕ ಲಾರಿನ ಮೂವ್ ಮಾಡಿಬಿಟ್ಟಿದ್ದಾನೆ. ಮೊದಲ ಚಕ್ರದ ಅಡಿಯಲ್ಲಿ ಸಿಲುಕಿ ಸಾವನ್ನಪ್ಪಿರುವಂತಹ ಘಟನೆ ಇದಾಗಿದೆ. ಸದ್ಯ ಭಿಕ್ಷುಕ ಯಾರು ಏನು ಎತ್ತ ಎಲ್ಲ ಡೀಟೇಲ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ಒಂದು ಅವಘಡ ಸಂಭವಿಸ್ಬಿಡ್ತು ಅಂತ. ಸೊ ಆ ಕಾರಣಕ್ಕಾಗಿ ಬಹಳ ಎಚ್ಚರಿಕೆನ ವಹಿಸಬೇಕಾಗತ್ತೆ. ಸಿಗ್ನಲ್ನಿಂದ ಸಿಗ್ನಲ್ ಇನ್ನೊಂದು ಕಡೆಗೆ ಕ್ರಾಸ್ ಮಾಡುವಂಥ ಸಂದರ್ಭದಲ್ಲಿ, ರೋಡ್ ಕ್ರಾಸ್ ಮಾಡುವಂಥ ಸಂದರ್ಭದಲ್ಲಿ, ಅದರಲ್ಲೂ ಈ ಲಾರಿಲಿ ಬಸ್ಸಲ್ಲಿ ಕೂತಿದ್ದಾರೆ ಅಂದ್ರೆ ಅವ್ರಿಗೆ ಕೆಳಗಡೆ ರೋಡೇ ಕಾಣಲ್ಲ ಅನ್ಸುತ್ತೆ. ಏನ್ ಮೇಲಕ್ಕೆ ನೋಡ್ಕೊಂಡೇ ಹೋಗ್ತಾ ಇರ್ತಾರೋ ಅದು ಏನ್ ಕತೆನೋ ಗೊತ್ತಿಲ್ಲ. ಕ್ರಾಸ್ ಮಾಡ್ತಿದ್ದಾರೆ ಅಷ್ಟು ನೀಟಾಗೆ, ಅವ್ರ ಮೇಲೇನೆ ಚಕ್ರ ಹತ್ತಿಸ್ಕೊಂಡು ಹೋಗಿರೋದು. ಪಾಪ ಆ ಭಿಕ್ಷುಕ ಯಾರು ಏನು ಎತ್ತ ಯಾವುದ್ರ ಬಗ್ಗೆಯೂ ಕೂಡ ಮಾಹಿತಿ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಘಟನೆ ಹೇಗಾಯ್ತು ಅನ್ನೋದನ್ನು ಗಮನಿಸ್ತಾ ಇದ್ವಿ. ಸದ್ಯ ಭಿಕ್ಷುಕ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ? ಈ ಅವಘಡ ಸಂಭವಿಸಿದಂತ ಸಂದರ್ಭದಲ್ಲಿ ಅಲ್ಲಿನ ಸಿಚುವೇಶನ್ ಏನಿತ್ತು?
ಈ ಬೆಳಗಾವಿ ಕೃಷ್ಣದೇವ ವೃತ್ತದಲ್ಲಿ ಒಂದು ಅಪಘಾತ ಆಗಿರ್ತಕ್ಕಂಥದ್ದು. ಏನು ಸಿಗ್ನಲ್ ಬಿಡುವಂತ ಸಂದರ್ಭದಲ್ಲಿಯೇ ಒಂದು ಏನೋ ವ್ಯಕ್ತಿಯೊಬ್ಬ, ಅಪರಿಚಿತ ವ್ಯಕ್ತಿಯೊಬ್ಬ ಮೃತಪಟ್ಟಿದ್ದಾನೆ. ಆತ ಆರಂಭದಲ್ಲಿ ಆತ ಭಿಕ್ಷುಕ ಅನ್ನುವಂತ ಮಾಹಿತಿ ಸಂಚಾರಿ ಪೊಲೀಸರು ನೀಡಿದ್ರು. ಈಗ ಏನು ಪೊಲೀಸರ ತನಿಖೆ ಹಂತದಲ್ಲಿ ಒಂದಿಷ್ಟು ಮಾಹಿತಿ ಲಭ್ಯ ಆಗಿದೆ. ರಾಜಸ್ಥಾನ್ ಮೂಲದ ಒಂದು ಏನು ವ್ಯಕ್ತಿ ಅನ್ನುವಂತ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇವರು ನಾಲ್ಕೈದು ಜನ ಏನು ಕೃಷ್ಣದೇವರಾಯ ವೃತ್ತದಲ್ಲಿ ಪೆನ್ನು ಪೆನ್ಸಿಲ್ ಸೇರಿದಂತೆ ಹೋಗುವಂತವರಿಗೆ ಒಂದು ಮಾರಾಟ ಮಾಡ್ತಾ ಇದ್ರು. ಹಾಗಾಗಿ ಸಿಗ್ನಲ್ ನಿಂತಂತ ಸಂದರ್ಭದಲ್ಲಿ ಒಂದು ಏನು ವ್ಯಕ್ತಿ ಇದ್ದಾನೆ, ವ್ಯಕ್ತಿ ಟ್ರಕ್ ಮುಂಭಾಗದಲ್ಲಿ ಬಂದು ನಿಂತ್ಕೋತಾನೆ. ತಕ್ಷಣ ಸಿಗ್ನಲ್ ಬಿಟ್ಟಾಗ ಒಂದು ವಾಹನ ಅಲ್ಲಿಂದ ಮುಂದೆ ಬರುತ್ತೆ. ಆಗ ಅದೇನು ಲಾರಿಯ ಮುಂದಿನ ಚಕ್ರದ ಸಿಲುಕಿ ಈತ ಮೃತಪಟ್ಟಿರ್ತಕ್ಕಂಥದ್ದು. ಲಾರಿ ಚಾಲಕನು ಕೂಡ ಆತ ಮುಂದೆ ಬಂದು ನಿಂತಿರ್ತಕ್ಕಂಥದ್ದು ಕೂಡ ಏನು ಆತನ ಗಮನಕ್ಕೆ ಇರೋದಿಲ್ಲ ಅನ್ನೋಂಥ ಮಾಹಿತಿ ಪೊಲೀಸರ ಏನು CCTV ಕೂಡ ಗೊತ್ತಾಗಿರ್ತಕ್ಕಂಥ. ಜೊತೆಗೆ ಆ ಒಂದು ಲಾರಿಯನ್ನು ಸೇರಿದಂತೆ ಲಾರಿ ಚಾಲಕನು ಕೂಡ ಪೊಲೀಸ್ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿದ್ದಾರೆ. ಸದ್ಯ ಈಗ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಒಂದು ಅಪಘಾತ ಪ್ರಕರಣ ದಾಖಲಿಸಿ ಈಗ ತನಿಖೆಯನ್ನು ಪೊಲೀಸರು ಕೈಗೊಂಡಿದ್ದಾರೆ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ದಾಟಿ ಹೊಂಟ, ದಾಟಿ ಹೊಂಟ ಕೂಡ ಗಾಡಿ ಬಂತು, ಗೊತ್ತಾಯ್ತು.